ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ದೃಶ್ಯವೊಂದನ್ನು ಗಮನಿಸ್ತಾ ಇದ್ದೀರಿ. ಇವತ್ತು ಇಡೀ ಜಗತ್ತಿನ ಗಮನ ಸೆಳೆದಂಥ ದೃಶ್ಯ, ಎಲ್ಲ ಕಡೆಗಳಲ್ಲೂ ಕೂಡ ವೈರಲ್ ಆಗ್ತಿರುವಂಥ ವಿಡಿಯೋ ಇದು. ಇವತ್ತಿಗೆ ಆಸ್ಟ್ರೇಲಿಯಾ ಪಾಲಿಗೆ ಈ ವ್ಯಕ್ತಿ ಹೀರೋ. ನೀವು ಗಮನಿಸ್ತಿರುವ ಹಾಗೆ ಓರ್ವ ಉಗ್ರ ಮರದ ಹಿಂದೆ ನಿಂತು ಮನಸ್ಸಿಗೆ ಬಂದ ಹಾಗೆ ಗುಂಡಿನ ದಾಳಿಯನ್ನು ನಡೆಸ್ತಾ ಇದ್ದಾನೆ. ಅದೇ ಸಂದರ್ಭದಲ್ಲಿ ಕೈಯಲ್ಲಿ ಯಾವುದೇ ಆಯುಧ ಇಲ್ಲದಂತಹ ವ್ಯಕ್ತಿ ಕಾರಿನ ಹಿಂಬದಿಯಿಂದ ನಿಧಾನಕ್ಕೆ ನಡ್ಕೊಂಡು ಬಂದು ಆ ಉಗ್ರನ ಕೈಯಿಂದ ರೈಫಲನ್ನು ಕಿತ್ಕೊಂಡು ಆ ಉಗ್ರನನ್ನ ತಳ್ತಾರೆ. ಈ ಮೂಲಕ ಹತ್ತಾರು ಜನರ ಪ್ರಾಣವನ್ನು ಉಳಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಹಾಗಾದ್ರೆ ಏನಿದು ಘಟನೆ, ಆ ವಿವರವನ್ನ ಗಮನಿಸ್ತಾ ಹೋಗೋಣ. ಬಂಧುಗಳೇ, ಮತ್ತೊಂದು ಉಗ್ರ ದಾಳಿಗೆ ಈ ಜಗತ್ತು ಸಾಕ್ಷಿಯಾಗಿದೆ. ಉಗ್ರ ದಾಳಿಗೆ ಗಡಿ ಇಲ್ಲ ಅನ್ನೋದು ಪ್ರೂವ್ ಆಗಿದೆ. ಅಂದ್ರೆ ನಾವು ಭಾರತ ಸೇರಿದಂತೆ ಒಂದಷ್ಟು ರಾಷ್ಟ್ರಗಳಲ್ಲಿ, ಅಂದ್ರೆ ನಮ್ಮ ದೇಶ ಸೇರಿದಂತೆ ಬೇರೆ ಬೇರೆ ಒಂದಷ್ಟು ದೇಶಗಳಲ್ಲಿ ಈ ಉಗ್ರ ದಾಳಿಯನ್ನ ಗಮನಿಸ್ತಾ ಇದ್ವಿ. ಆದರೆ ಈ ಉಗ್ರ ದಾಳಿಯ ಮೂಲಕ ಮತ್ತೊಮ್ಮೆ ಪ್ರೂವ್ ಆಗ್ತಿದೆ, ಇದು ಕೆಲವೇ ಕೆಲವು ದೇಶಗಳಿಗೆ ಸೀಮಿತವಾಗಿರುವಂಥ ಸಮಸ್ಯೆ ಅಲ್ಲ, ಇದು ಇಡೀ ಜಗತ್ತಿಗೆ ಥ್ರೆಟ್ ಅಥವಾ ಇಡೀ ಜಗತ್ತಿಗೆ ಕ್ಯಾನ್ಸರ್ ಇದ್ದ ರೀತಿಯಲ್ಲಿ ಅಂತ ಹೇಳಿ. ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಈ ಅಮೆರಿಕದಂಥ ನಸುಗುನ್ನಿ ರಾಷ್ಟ್ರಗಳು ಈ ಉಗ್ರರಿಗೆ ಪೋಷಣೆ ಕೊಡುವಂಥ ಪಾಕಿಸ್ತಾನದಂಥ ರಾಷ್ಟ್ರಗಳಿಗೆ ಆಗಾಗ ಬೆಂಬಲಿಸ್ತಾನೆ ಬರ್ತಿವೆ, ಅಥವಾ ಪಾಕಿಸ್ತಾನದಂಥ ರಾಷ್ಟ್ರಗಳನ್ನು ಹೊತ್ತು ಮೆರೆಸುವಂಥ ಕೆಲಸವನ್ನ ಈ ಅಮೆರಿಕದಂಥ ರಾಷ್ಟ್ರಗಳು ಮಾಡ್ತಾನೆ ಇದ್ದಾವಲ್ಲ. ಒಂದಲ್ಲ ಒಂದು ದಿನ ಇದು ಅಮೆರಿಕಾಗೆ ತಿರುಗುಬಾಣ ಆಗೋದ್ರಲ್ಲಿ ಯಾವುದೇ ಅನುಮಾನವೂ ಕೂಡ ಇಲ್ಲ. ಉಗ್ರ ಚಟುವಟಿಕೆಯ ವಿರುದ್ಧ ಇಡೀ ಜಗತ್ತು ಒಂದಾಗಲೇಬೇಕಾದಂಥ ಅನಿವಾರ್ಯತೆ ಎದುರಾಗಿದೆ. ಅವರ ಸ್ವಾರ್ಥಕ್ಕೆ, ಅವರ ಲಾಭಕ್ಕೆ ಉಗ್ರರಿಗೆ ಪೋಷಣೆ ಕೊಡುವಂಥ ರಾಷ್ಟ್ರಗಳಿಗೆ ಬೆಂಬಲವನ್ನು ಕೊಟ್ಕೊಂಡು ಬಂದ್ರೆ ಮುಂದೊಂದು ದಿನ ಇಡೀ ಜಗತ್ತಿಗೆ ಇದು ದೊಡ್ಡ ಮಟ್ಟಿಗಿನ ಸಮಸ್ಯೆ ಆಗೋದ್ರಲ್ಲಿ ಯಾವುದೇ ಅನುಮಾನ ಕೂಡ ಇಲ್ಲ. ಯಾಕಂದ್ರೆ ಈ ಬಾರಿ ಈ ಉಗ್ರ ದಾಳಿ ನಡೆದಿದ್ದು ಸಾಮಾನ್ಯ ದಾಳಿ ಅಲ್ಲ, ಅತ್ಯಂತ ಭೀಕರವಾದಂಥ ದಾಳಿ ನಡೆದಿದ್ದು ಆಸ್ಟ್ರೇಲಿಯಾದ ಸಿಡ್ನಿಯಲ್ಲಿ. ಡಿಟೇಲ್ ಆಗಿ ಹೇಳ್ತಾ ಹೋಗ್ತೀನಿ, ಕೇಳ್ತಾ ಹೋಗಿ. ಒಂದು ವೇಳೆ ಆಸ್ಟ್ರೇಲಿಯಾದ ಸಿಡ್ನಿಯ bondi beach ಅಂತ ಹೇಳಿದೆ. ಸಿಡ್ನಿಗೆ ಹೋದಂಥವ್ರಿಗೆ ಬಹಳ ಚೆನ್ನಾಗಿ ಗೊತ್ತಿರುತ್ತೆ, ಅತಿ ದೊಡ್ಡ ಪ್ರವಾಸಿ ತಾಣ ಅದು. ಅಲ್ಲಿ ಇವತ್ತು ಸಾವಿರಾರು ಜನ ನೆರೆದಿರ್ತಾರೆ. ಕಾರಣ ಏನಪ್ಪ ಅಂದ್ರೆ ಯಹೂದಿಗಳ ಜಿವಿಶ್ ಕಮ್ಯುನಿಟಿ ಇದೆಯಲ್ಲ, ಅವರ ಹನುಕ್ಕ ಆಚರಣೆ ಇವತ್ತಿನಿಂದ ಆರಂಭ ಆಗಿದೆ. ಒಟ್ಟು ಎಂಟು ದಿನಗಳ ಹಬ್ಬ ಅದು. ಹೀಗಾಗಿ ಮಕ್ಕಳು, ಮಹಿಳೆಯರು, ವಯಸ್ಸಾದಂಥವ್ರು ಎಲ್ಲರೂ ಕೂಡ ಆರಾಮಾಗಿ ಬೀಚ್ನಲ್ಲಿ ಅಡ್ಡಾಡ್ತಿರ್ತಾರೆ. ತಂಪಾಡಿಗೆ ತಾವು ಹಬ್ಬವನ್ನು ಸೆಲೆಬ್ರೇಟ್ ಮಾಡ್ತಿರ್ತಾರೆ. ಒಂದು ಸಣ್ಣ ನಿರೀಕ್ಷೆ ಕೂಡ ಇರಲಿಲ್ಲ ಸ್ವಲ್ಪ ಹೊತ್ತಿಗೆ ಇಂಥದ್ದೊಂದು ಭೀಕರವಾದಂಥ ದಾಳಿ ನಡೀಬಹುದು ಅಂತ ಹೇಳಿ. ಆಗ ಇದ್ದಕ್ಕಿದ್ದ ಹಾಗೆ ರೈಫಲನ್ನು ಎತ್ಕೊಂಡು ಬಂದಂಥ ಮೂರು ಮಂದಿ ಆಗಮಿಸಿ ಬಿಡ್ತಾರೆ. ನೋಡ್ತಾ ನೋಡ್ತಾ ಇದ್ದ ಹಾಗೆ ಕಂಡ ಕಂಡಲ್ಲಿ ಗುಂಡಿನ ಸುರಿಮಳೆಗೈಯೋದಕ್ಕೆ ಶುರು ಮಾಡ್ಕೊಂಡು ಬಿಡ್ತಾರೆ. ಸ್ವಲ್ಪ ಹೊತ್ತಿಗೆ ಆ ಬೀಚ್ನ ಆವರಣ ಇದೆಯಲ್ಲ ಅಥವಾ ಬೀಚ್ನ ಆ ದಡ ಇದೆಯಲ್ಲ, ಎಲ್ಲವೂ ಕೂಡ ರಕ್ತಮಯವಾಗಿ ಬಿಡುತ್ತೆ. ಸದ್ಯಕ್ಕೆ ಸಿಕ್ಕಿರುವಂತಹ ಮಾಹಿತಿಯ ಪ್ರಕಾರ ಹನ್ನೆರಡು ಮಂದಿ ಭೀಕರ ಅಂತ್ಯವನ್ನ ಕಂಡಿದ್ದಾರೆ. ಇಪ್ಪತ್ತೊಂಬತ್ತು ಮಂದಿಯನ್ನು ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಅದರಲ್ಲಿ ಹತ್ತಕ್ಕೂ ಹೆಚ್ಚು ಮಂದಿಯ ಸ್ಥಿತಿ ತೀರಾ ಗಂಭೀರ ಎನ್ನುವ ರೀತಿಯಲ್ಲಿದೆ. ಮಕ್ಕಳು, ಮಹಿಳೆಯರು, ವಯಸ್ಸಾದಂಥವರೆಲ್ಲರೂ ಕೂಡ ಸಾವನ್ನಪ್ಪಿದ್ದಾರೆ. ಅದೇ ರೀತಿಯಾಗಿ ಗಾಯಗೊಂಡು ಅವರು ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಪಡೀತಾ ಇದ್ದಾರೆ. ಇದು ನಡೆದಿರುವಂತಹ ಘಟನೆ. ನೀವು ಆರಂಭದಲ್ಲಿ ಒಂದು ವಿಡಿಯೋವನ್ನು ಗಮನಿಸಿದ್ರಲ್ಲ, ಅದರಲ್ಲಿ ಓರ್ವ ಉಗ್ರನನ್ನ ರೈಫಲ್ ಕಿತ್ಕೊಂಡು ತಳ್ಳುವಲ್ಲಿ ವ್ಯಕ್ತಿಯೊಬ್ಬರು ಯಶಸ್ವಿಯಾಗಿದ್ದಾರೆ. ಸದ್ಯ ಆ ಉಗ್ರನ್ನ ಅಲ್ಲಿನ ಪೊಲೀಸರು ತಮ್ಮ ವಶಕ್ಕೆ ತೆಗೆದುಕೊಂಡಿದ್ದಾರೆ. ಮತ್ತೊಬ್ಬನನ್ನ ಸ್ಪಾಟ್ನಲ್ಲೇ ಹೊಡೆದುರುಳಿಸಲಾಗಿದೆ, ಅಂದ್ರೆ ಆತನನ್ನ ಸಾಯಿಸಲಾಗಿದೆ. ಇನ್ನೊಬ್ಬನ ಮೇಲೂ ಕೂಡ ಗುಂಡು ಹಾರಿಸಲಾಗಿದೆ. ಆತನ ಸ್ಥಿತಿಯು ಕೂಡ ತುಂಬಾ ಕ್ರಿಟಿಕಲ್ ಆಗಿದೆ ಎನ್ನುವಂತ ಮಾಹಿತಿ ಈಗ ಸಿಗ್ತಾ ಇದೆ. ಸದ್ಯಕ್ಕೆ ಸ ನ್ಯೂ ಸೌತ್ ವೇಲ್ಸ್ನ ಪೊಲೀಸರು ಇದು ಉಗ್ರ ಕೃತ್ಯ ಅಥವಾ ಉಗ್ರ ಸಂಘಟನೆಯ ಕೃತ್ಯ ಅಂತ ಹೇಳಿ ಈಗಾಗಲೇ ಘೋಷಣೆ ಮಾಡಿ ಆಗಿದೆ. ಹೀಗಾಗಿ ಅದರಲ್ಲಿ ಯಾವುದೇ ಅನುಮಾನ ಇಲ್ಲ, ಅಲ್ಲಿ ನಡೆದಿರೋದು ಉಗ್ರ ಚಟುವಟಿಕೆ ಅಥವಾ ಉಗ್ರ ಕೃತ್ಯ. ಅವರ ಮೋಟಿವ್ ಏನು, ಯಾವ ಕಾರಣಕ್ಕಾಗಿ ದಾಳಿ ಮಾಡಿದ್ರು ಅಂದ್ರೆ, ಪ್ರಾಥಮಿಕವಾಗಿ ಸಿಗ್ತಿರುವಂತಹ ಮಾಹಿತಿಯ ಪ್ರಕಾರ ಅಥವಾ ಅಧಿಕಾರಿಗಳು ಹೇಳ್ತಿರುವಂತಹ ಮಾಹಿತಿಯ ಪ್ರಕಾರ ಅವರು ಯಹೂದಿಗಳನ್ನ ಟಾರ್ಗೆಟ್ ಮಾಡಿದ್ದಾರೆ ಅಂತ. ಅಂದ್ರೆ ಒಂದಷ್ಟು ದೇಶಗಳಲ್ಲಿ ಗಮನಿಸ್ತಾ ಇರ್ತೀರಿ, ಜಾಬ್ ಸಿಕ್ಕಿಲ್ಲ ಅಂತನೋ ಅಥವಾ ಮೆಂಟಲಿ ಏನೋ ಸಮಸ್ಯೆ ಇದೆ ಎನ್ನುವ ಕಾರಣಕ್ಕಾಗಿಯೋ ಅಥವಾ ಇನ್ಯಾರ್ದೋ ಮೇಲಿನ ದ್ವೇಷವನ್ನ ಇನ್ನೊಬ್ಬರ ಮೇಲೆ ತೀರಿಸ್ಕೊಳ್ಳೋದು, ಈ ರೀತಿಯಾಗಿ ಗುಂಡಿನ ದಾಳಿಯನ್ನ ಮಾಡೋದು ಗಮನಿಸ್ತಾನೆ ಇರ್ತೀವಿ. ಒಂದಷ್ಟು ದೇಶಗಳಲ್ಲಿ ಗನ್ ಲೈಸೆನ್ಸ್ ಆರಾಮಾಗಿ ಸಿಕ್ಬಿಡುತ್ತೆ, ಎಲ್ಲರ ಕೈಯಲ್ಲೂ ಕೂಡ ಗನ್ ಇರುತ್ತೆ. ಹೀಗಾಗಿ ದಿಢೀರಂತ ನುಗ್ಗೋದು, ಜನರನ್ನ ಸಾಯಿಸಿ ಮಾರಣ ಹೋಮವನ್ನು ಮಾಡೋದು ಅಂಥದ್ದೆಲ್ಲವನ್ನೂ ಕೂಡ ಗಮನಿಸ್ತಾ ಇರ್ತೀವಿ. ಇಲ್ಲೂ ಕೂಡ ಆರಂಭದಲ್ಲಿ ಅಂಥದ್ದೊಂದು ಅನುಮಾನ ಇತ್ತು, ಆ ರೀತಿಯಾಗಿ ಏನಾದರೂ ನಡೆದಿರಬಹುದಾ ಅಂತ. ಆನಂತರ ಗೊತ್ತಾಗ್ತಿರುವ ಸಂಗತಿ ಅಂದ್ರೆ, ಯಹೂದಿಗಳ ಹನುಕ್ಕಾ ಆಚರಣೆ ಅಥವಾ ಹನುಕ್ಕಾ ಸೆಲೆಬ್ರೇಷನ್ ಅನ್ನು ಟಾರ್ಗೆಟ್ ಮಾಡಲಾಗಿದೆ. ಧರ್ಮದ ಅಂದ್ರೆ ಇನ್ನೊಂದು ಧರ್ಮದ ದ್ವೇಷದ ಕಾರಣಕ್ಕಾಗಿ ಇಂಥದ್ದೊಂದು ದಾಳಿ ನಡೆದಿದೆ ಎನ್ನುವಂಥ ಸ್ಪಷ್ಟನೆಯೂ ಕೂಡ ಈಗ ಸಿಗ್ತಾ ಇದೆ. ಹಾಗಾದ್ರೆ ಉಗ್ರರು ಯಾರು, ಅವ್ರಿಗೆ ಸಂಬಂಧಪಟ್ಟಾಗ ಏನಾದರೂ ಮಾಹಿತಿ ರಿವೀಲ್ ಆಗ್ತಿದೆಯಾ ಅಂತ ನೋಡ್ತಾ ಹೋಗೋದಾದ್ರೆ, ಒಬ್ಬನ ಗುರುತು ಸಿಕ್ಕಿದೆ. ಆತನ ಡ್ರೈವಿಂಗ್ ಲೈಸೆನ್ಸ್ ಆಧಾರದ ಮೇಲೆ ಆತನ ಹೆಸರು Naveed Akram ಅಂತ ಹೇಳಿ. ಆತ ಮುಸ್ಲಿಂ ಸಮುದಾಯಕ್ಕೆ ಸೇರಿದಂಥವನು, Naveed Akram ಅಂತ. ಆತ ಸಿಡ್ನಿಯಲ್ಲಿ ಅಲ್ ಮುರಾದ್ ಇನ್ಸ್ಟಿಟ್ಯೂಟ್ ಅಲ್ಲಿ ಏನೋ ಓದ್ತಾ ಇದ್ನಂತೆ, ವಿದ್ಯಾರ್ಥಿ ಅಂತ ಈಗ ಪ್ರಾಥಮಿಕ ಮಾಹಿತಿ ಸಿಗ್ತಾ ಇದೆ. ಆತನ ವಯಸ್ಸು ಬರೀ ಇಪ್ಪತ್ಮೂರಿಂದ ಇಪ್ಪತ್ನಾಲ್ಕು. ನೋಡಿ, ಆ ವಯಸ್ಸಿಗೆ ತಲೆಯಲ್ಲಿ ಏನೆಲ್ಲ ತುಂಬಿಕೊಂಡಿರ್ತಾರೆ ಅಂತ ಹೇಳಿ. ಇನ್ನೊಂದು ಧರ್ಮದ ಮೇಲಿನ ದ್ವೇಷ, ಇನ್ನೊಂದು ಧರ್ಮವನ್ನು ದಾ ನಾಶ ಮಾಡಬೇಕು ಎನ್ನುವಂಥ ಮನಸ್ಥಿತಿ ಏನು ಹೇಳಬೇಕೋ ಗೊತ್ತಿಲ್ಲ. ಇನ್ನು ಕೇವಲ ಇವರು ರೈಫಲ್ನಲ್ಲಿ ದಾಳಿ ಮಾಡಿದ್ದು ಮಾತ್ರ ಅಲ್ಲ, ಭಾರಿ ದೊಡ್ಡ ಮಟ್ಟಿಗಿನ ಒಂದು ದಾಳಿಗೆ ಸಂಚು ರೂಪಿಸಿದ್ರು ಎನ್ನುವ ಸಂಗತಿ ಗೊತ್ತಾಗ್ತಿದೆ. ಕಾರಣ, ಈ ನವೀದ್ ಅಕ್ರಮ್ನ ಕಾರ್ನಲ್ಲಿ I E D bomb ಕೂಡ ಪತ್ತೆಯಾಗಿದೆ. ಬಹಳ ದೊಡ್ಡ ಮಟ್ಟಿಗಿನ ಸ್ಫೋಟಕವನ್ನ ಸಂಗ್ರಹಿಸಿಕೊಂಡು ಕಾರಿನಲ್ಲಿ ತಗೊಂಡು ಬಂದಿದ್ರು. ಅದರಷ್ಟರೊಳಗಾಗಿ ಈ ಅಟ್ಯಾಕ್ ಅನ್ನ ಮಾಡೋದಕ್ಕೆ ಶುರು ಮಾಡಿಕೊಂಡ್ರು. ತಕ್ಷಣ ಪೊಲೀಸರು ಕೂಡ ಆಕ್ಟಿವ್ ಆದ್ರು. ಹೀಗಾಗಿ ಆ ಸ್ಫೋಟಕವನ್ನ ವಶಕ್ಕೆ ತೆಗೆದುಕೊಳ್ಳುವಲ್ಲಿ ಪೊಲೀಸರು ಯಶಸ್ವಿಯಾಗಿದ್ದಾರೆ. ಆ ಸ್ಫೋಟಕವನ್ನ ವಶಕ್ಕೆ ತೆಗೆದುಕೊಂಡಿಲ್ಲ ಅಂತಾಗಿದ್ರೆ ಇನ್ನು ಭಾರಿ ಘೋರ ದುರಂತ ಆಗೋದ್ರಲ್ಲಿ ಯಾವುದೇ ಅನುಮಾನವೂ ಕೂಡ ಇಲ್ಲ. ಇನ್ನು ಒಬ್ಬ ಉಗ್ರ ಸಾವನ್ನಪ್ಪಿದ್ದಾನೆ, ಆತನ ಐಡೆಂಟಿಟಿಯನ್ನು ಪತ್ತೆ ಹಚ್ಚುವಂತ ಕೆಲಸವನ್ನು ಮಾಡಲಾಗ್ತದೆ. ಮತ್ತೊಬ್ಬನನ್ನು ವಶಕ್ಕೆ ತೆಗೆದುಕೊಳ್ಳಲಾಗಿದೆ, ಆತನ ಗುರುತನ್ನ ಪತ್ತೆ ಹಚ್ಚುವಂತ ಕೆಲಸವನ್ನು ಕೂಡ ಮಾಡಲಾಗ್ತದೆ. ನವೀದ್ ಅಕ್ರಮ್ಗೆ ಸಂಬಂಧಪಟ್ಟ ಹಾಗೆ ಆತ ಪಾಕಿಸ್ತಾನ ಮೂಲದವನು ಅಂತ ಒಂದಷ್ಟು ಟ್ವಿಟರ್ಗಳಲ್ಲಿ ಪೋಸ್ಟ್ ಹರಿದಾಡ್ತಾ ಇದೆ. ಆದರೆ ಅಧಿಕಾರಿಗಳು ಯಾರು ಕೂಡ ಇಲ್ಲಿವರೆಗೆ ಕ್ಲಾರಿಟಿ ಕೊಟ್ಟಿಲ್ಲ. ಆದರೆ ಟ್ವಿಟರ್ನಲ್ಲಿ ಬರ್ತಿರುವಂಥ ಒಂದಷ್ಟು ಮಾಹಿತಿಗಳ ಆಧಾರದ ಮೇಲೆ ನೋಡ್ತಾ ಹೋಗೋದಾದ್ರೆ ಆತ ಪಾಕಿಸ್ತಾನ ಮೂಲದವನು ಅಂತ ಹೇಳಲಾಗ್ತದೆ. ನೋಡೋಣ, ಇನ್ನಷ್ಟೇ ಅದಕ್ಕೆ ಸಂಬಂಧಪಟ್ಟ ಕನ್ಫರ್ಮೇಷನ್ ಸಿಗಬೇಕಾಗಿದೆ. ಆತ ಪಾಕಿಸ್ತಾನದವನು, ಅದಾದ ಬಳಿಕ ಸಿಡ್ನಿಯಲ್ಲಿ ಬಂದು ಓದಕ್ಕಿದ್ದ ಅಂತ ಹೇಳಿ ಈ ಹಂತದಲ್ಲಿ ಹೇಳಲಾಗ್ತಾ ಇದೆ. ಒಟ್ಟಾರೆಯಾಗಿ ಯಹೂದಿಗಳ ಮೇಲಿನ ದ್ವೇಷ ಎನ್ನುವಂಥ ಸ್ಪಷ್ಟನೆ ಸಿಕ್ಕಿದೆ. ಈ ಕಾರಣಕ್ಕಾಗಿ ಯಹೂದಿ ರಾಷ್ಟ್ರಗಳು, ಪ್ರಮುಖವಾಗಿ ಇಸ್ರೇಲ್ ಕಡೆಯಿಂದ, ಹಾಗೆ ಬೇರೆ ಬೇರೆ ರಾಷ್ಟ್ರಗಳಲ್ಲಿ ಯಹೂದಿ ಪಾಪ್ಯುಲೇಷನ್ ಎಲ್ಲಿ ಜಾಸ್ತಿ ಇದೆಯೋ ಆ ಎಲ್ಲ ರಾಷ್ಟ್ರಗಳಿಂದಲೂ ಕೂಡ ಈ ದಾಳಿಗೆ ಸಂಬಂಧಪಟ್ಟ ಹಾಗೆ ತೀವ್ರವಾದಂಥ ಖಂಡನೆ ವ್ಯಕ್ತವಾಗ್ತಿದೆ. ಪ್ರಧಾನಿ ನರೇಂದ್ರ ಮೋದಿ ಕೂಡ ಈ ಘಟನೆಯನ್ನ ಖಂಡಿಸಿದ್ದಾರೆ. ಬಂಧುಗಳೇ, ಇದು ಆಗಿರುವಂಥ ಇನ್ಸಿಡೆಂಟ್. ಇನ್ನಷ್ಟು ಅಪ್ಡೇಟ್ ಬರಬೇಕಿದೆ. ಈ ಹಂತಕ್ಕೆ ಕೇವಲ ಒಂದಷ್ಟು ಪ್ರಾಥಮಿಕ ಮಾಹಿತಿಗಳು ಮಾತ್ರ ಸಿಗ್ತಾ ಇದ್ದಾವೆ. ಒಂದಂತೂ ಸ್ಪಷ್ಟ, ನಾವು ಮತ್ತೆ ಮತ್ತೆ ಅದೇ ಮಾತನ್ನು ಹೇಳ್ತಿರ್ತೀವಿ, ಎಲ್ಲ ಮುಸ್ಲಿಮರು ಉಗ್ರರಲ್ಲ, ಆದರೆ ಉಗ್ರರೆಲ್ಲರೂ ಮುಸ್ಲಿಮರೇ ಅನ್ನೋದರಲ್ಲಿ ಯಾವುದೇ ಅನುಮಾನವೂ ಕೂಡ ಇಲ್ಲ. ಯಾಕಂದ್ರೆ ಈಗ ಐಡೆಂಟಿಟಿ ರಿವೀಲ್ ಆಗಿರುವ ಪ್ರಕಾರವಾಗಿ ಆತನೂ ಕೂಡ ಮುಸ್ಲಿಂ. ಅದು ಯಾವ ವಿಚಾರವನ್ನ ತಲೆಯಲ್ಲಿ ತುಂಬಿಕೊಂಡಿರ್ತಾರೋ, ಅದು ಯಾರು ಇವರ ತಲೆಯಲ್ಲಿ ಅಂಥದ್ದೆಲ್ಲವನ್ನೂ ಕೂಡ ತುಂಬ್ತಾರೋ, ಇನ್ನೊಬ್ಬರ ನೆಮ್ಮದಿ ಕಿತ್ಕೊಳ್ಳೋದು, ಇನ್ನೊಬ್ಬರ ಬದುಕನ್ನ ಹಾಳು ಮಾಡೋದು, ಇನ್ನೊಬ್ಬರ ಸಂತೋಷವನ್ನ ಕೆಡಿಸೋದು, ಇದರಿಂದ ಅವರಿಗೆ ಇನ್ಯಾವ ನೆಮ್ಮದಿ ಸಿಗುತ್ತೋ, ಅದನ್ನು ಯಾರಿಗೆ ತೃಪ್ತಿಪಡಿಸುವಂಥ ಉದ್ದೇಶ ಒಂದು ಕೂಡ ಗೊತ್ತಿಲ್ಲ. ಇತ್ತೀಚೆಗೆ ನಮ್ಮ ದೇಶದಲ್ಲಿ ಆದಂಥ ದಾಳಿಯನ್ನು ಕೂಡ ನೀವು ಗಮನಿಸಿದ್ರಿ. ನಾವೆಲ್ಲರೂ ಕೂಡ ಅದೇ ಮಾತನ್ನು ಹೇಳ್ತಾ ಇದ್ವಿ ಬೇರೆ ಬೇರೆ ಸಂದರ್ಭದಲ್ಲಿ. ಯಾರು ಅನಕ್ಷರಸ್ಥರಿರ್ತಾರೆ, ಯಾರಿಗೆ ಸಮಾಜದ ಬಗ್ಗೆ ಹೆಚ್ಚು ಅರಿವಿರಲ್ಲ, ಅಂಥವರು ಈ ಉಗ್ರ ಚಟುವಟಿಕೆಯಲ್ಲಿ ತೊಡಗಿಸ್ಕೊಳ್ತಾರೆ, ಅವರ ಬ್ರೈನ್ ವಾಶ್ ಮಾಡಿ ಇಂಥದ್ರಲ್ಲಿ ತೊಡ ತೊಡಗಿಸ್ಕೊಳ್ಳುವ ಹಾಗೆ ಮಾಡ್ತಾರೆ ಅಂತ ಹೇಳಿ. ಆದರೆ ನಮ್ಮಲ್ಲಿ ಗಮನಿಸಿದ್ರಿ, ಬಹುತೇಕರೆಲ್ಲರೂ ಕೂಡ ಡಾಕ್ಟರ್ಸ್. ಇಲ್ಲಿ ನೋಡಿದ್ರೆ ಆತ ವಿದ್ಯಾರ್ಥಿ, ಇಪ್ಪತ್ತ್ಮೂರಿಂದ ಇಪ್ಪತ್ನಾಲ್ಕು ವರ್ಷದ ವಿದ್ಯಾರ್ಥಿ, ಸಮಾಜದ ಬಗ್ಗೆ ಅರಿವಿದ್ದಂಥವನು, ಓದ್ತಾ ಇದ್ದಂಥವನು, ಸಮಾಜದ ಬಗ್ಗೆ ತಿಳುವಳಿಕೆ ಇದ್ದಂಥವನು. ಆದರೆ ಆತನೇ ತಲೆ ಒಳಗಡೆ ಏನೇನೋ ತುಂಬಿಸ್ಕೊಂಡು ಇವತ್ತು ಇಂಥದ್ದೊಂದು ದಾಳಿಯನ್ನು ಮಾಡಿದ್ದಾನೆ. ಇದು ಒಂದನ್ನಂತೂ ಸಾರಿ ಸಾರಿ ಹೇಳ್ತಾ ಇದೆ, ಈ ಉಗ್ರರ ವಿರುದ್ಧ ಅಥವಾ ಚಟುವಟಿಕೆ ವಿರುದ್ಧ ಇಡೀ ಜಗತ್ತು ಒಂದಾಗಲೇಬೇಕಾದಂಥ ಅನಿವಾರ್ಯತೆ ಎದುರಾಗಿದೆ. ಅವರವರ ಸ್ವಾರ್ಥಕ್ಕೆ ಯಾವ್ದ್ಯಾವುದೋ ಕಾರಣಕ್ಕಾಗಿ ಇಂಥ ಚಟುವಟಿಕೆಗಳಿಗೆ ಬೆಂಬಲವಾಗಿ ನಿಂತು ಬಿಟ್ಟರೆ ಮುಂದೊಂದು ದಿನ ಇಡೀ ಜಗತ್ತೇ ಈ ಉಗ್ರ ಚಟುವಟಿಕೆಯಿಂದ ಸರ್ವನಾಶ ಆಗೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಬಂಧುಗಳೇ, ಏನು ಹೇಳ್ತೀರಿ? ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.